ಇಲ್ಲೆಲ್ಲ ಇದು ಜನಗಳಿದ್ದಾರೆ ಸ್ವಾಮಿ. ಅದೇ
ಏ ನಾನು ಒಬ್ಬ ನಾನು ಒಬ್ಬ ಗಂಡಸು, ಕ್ಲೀನಾಗಿ ಹೇಳಪ್ಪ ನೀನು. ಏನಪ್ಪ?
ಓ ನಮ್ಮ ಮನೆಗೆ ಆಚೆ ಓಡಿಸ್ಬಿಟ್ಟಾರ ಅಂತ ಭಯ. ಅದೇ ಇವು ಇವನು ಕಿತ್ಬಿಡೋಣ ಸ್ವಾಮಿ. ಅಲ್ಲಿ ನೀವೇನ ಕೋಪ ಮಾಡ್ಕೊಂಡು ನಮ್ಮ ಹತ್ರ ನಮ್ಮ ಕಡೆ ರಿವರ್ಸ್ ಮಾಡಿದ ಅಂತ ನಾವು.
ಇಲ್ಲ ಇಲ್ಲ ಇಲ್ಲ, ಕೋಪ ಇಲ್ಲ, ಹೇಳಪ್ಪ. ಓಂ ಕಂತ ಭೂತಲೇ ನಮಃ, ಓಂ ಕಂತ ಓಂ ಓಂ. ನರಸಿಂಹರಾಜು, ಮಹಾಮಂಗಳಾರತಿ ನಡೀತೈತಪ್ಪ.
ಸ್ವಾಮಿ, ಇದು ಒಂದ್ ಮದುವೆಗೆ ಹೋಗ್ತಾ ಇದೀನಿ ಸ್ವಾಮಿ, ಅರ್ಜೆಂಟ್ ಅದ ನಮ್ಮ ಆತ್ಮೀಯರು ಈ ಬಂಡಿ ಮನೆ ಚೌಟ್ರಿ ಅಂತ ತುಮಕೂರಲ್ಲಿ ಮದುವೆಗೆ ಹೋಗ್ತಾ ಇದೀನಿ ಸ್ವಾಮಿ. ಒಂದು ಐದು ನಿಮಿಷ.
ಐದ್ ನಿಮಿಷ ಮಾತಾಡು, ಐದೇ ನಿಮಿಷ ಮಾತಾಡು.
ಆಯ್ತು ಸ್ವಾಮಿ.
ಏನ್ ಗೊತ್ತಾ, ಮಹಾಮಂಗಳಾರತಿ ಪೂಜೆ ಆಗ್ತಾ ಐತೆ.
ಓ ಹಾ,
ಕೂದ್ಲು, ಉಗುರು, ಬಟ್ಟೆ ಅದೆಲ್ಲ ರೆಡಿ ಮಾಡ್ದಾ?
ಎಲ್ಲ ಕತ್ತರಿಸಿದ್ದೀನಿ.
ಹೌದಾ?
ಹಾ,
ಏನೇನ್ ಹೇಳು.
ಕೂದಲು, ಎಡಗಾಲ್ನಾಗ ಧೂಳು, ಇದು ಒಂದು ಹಳೆ ಡ್ರಾಯರ್ ನಂದು, ಆಮೇಲೆ ಇದು ಮಣ್ಣು
ಹಾ, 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 ಮಣ್ಣು, ಉಗುರು, ಉಗುರು ಉಗುರು, ಕೂದ್ಲು, ಮಣ್ಣು, ಬಟ್ಟೆ.
ಹಾ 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 ಉರು ಉಗುರು ಎಡಗೈದು ಉಗುರು ಕತ್ತರಿಸಿದ್ದೀನಿ, ಉಗುರು ಕತ್ತರಿಸಿದ್ದೀನಿ ಉಗುರು.
ಈಗ ಕೂದ್ಲು ಎಷ್ಟು ಕಟ್ ಮಾಡಿದ್ಯಪ್ಪ?
ಏಳೇನೋ ಬಂದವೆ.
ಏಳು. ಅಪಶಕುನ ಆಗೋಯ್ತಲ್ಲಪ್ಪ.
ಹಾ, ಏಳು ಈಗ ಒಂದು ಸಲ ಕಿತ್ಕೊಂಡ್ರಲ್ಲ, ಕಿತ್ಕೊಂಡು ಏಳು ಬಂದು.
ತಲೆದ್ ಬೇಡ,
ಓ ತಲೆದೇನು ತಲೆದು
ತಲೆದ್ ಬೇಡ,
ಯಾಕೆ ಸ್ವಾಮಿ?
ಈ ಅಪಶಕುನ ಆಗ್ಬಿಡೈತೆ ಏಳು.
ಹಾ,
ಬೇರೆ ಎಲ್ಲದನ್ನ ತಲೆ ಬಿಟ್ಟು ಬೇರೆ ಎಲ್ಲದನ್ನ ತೆಗಿಯಪ್ಪ.
ಕಾಲಗಳ ಇದ್ರಾಗೆ ಇದು ಮೈಯಲ್ಲಿ ರೋಮ ಕಿತ್ರ ಆಗುತ್ತ ಸ್ವಾಮಿ?
ಎಲ್ಲೆದು ಎಲ್ಲಿರೋದು?
ಅದೇ ಇದು ಮುಂಗ ಇದು ಕಾಲಾಗೆ ಕಾಲಾಗವಲ್ಲ, ಇದು ಕಾಲು ತೊಳ್ಕೊಂತೀವಲ್ಲ ಮುಂಗಾಲು.
ಏ, ಮೀನಿನ ಕಂಡದಲ್ಲಿ ಕೂದಲು ಯಾವತ್ತೂ ಕೀಳ್ಬಾರ್ದಪ್ಪ.
ಹಾ,
ಮೀನಿನ ಕಂಡದಲ್ಲಿ
ಮೀನಿ ಕಡ್ದ ಮೀನಿ ಕಡ್ದಾಗಿರೋ ಕಿತ್ಕೊಳ್ಳೋಣ ಸ್ವಾಮಿ.
ಕೀಳ್ಬಾರ್ದು, ಕೀಳ್ಬಾರ್ದು. ಅದು ಯಾವ ದರಿದ್ರ ಬರುತ್ತೆ, ಅಲ್ಲಿ ಲಕ್ಷ್ಮಿ ವಾಸ ಮಾಡ್ತಿರ್ತಾಳೆ, ಅಲ್ಲಿ ಕಿತ್ಕೊಂಬಾರ್ದು ಯಾವತ್ತು ಕೂದ್ಲು.
ಹಾ ಹಾ,
ಅಲ್ಲಿ ಬಿಟ್ಟು ಬೇರೆ ಎಲ್ಲಾನ ಕಿತ್ತಪ್ಪ, ಕೀಳಪ್ಪ. ಜೋಳ ನೋಡೋಣ ಈಗ ಅರ್ಜೆಂಟಾಗಿ ಎರಡು ಎಷ್ಟು ಕೀಳ್ತೀಯ?
ಎಲ್ಲಿ ಎಲ್ಲಿ ಕೇಳೋಣ ಹೇಳಿ? ತಲೆಗಳ ಕಿತ್ತಿತ್ತು ಏಳು.
ತಲೆ ಬೇಡ, ಅಪಶಕುನ ಬಂದೈತೆ ಏಳು.
ಹಾ,
ಅಲ್ಲೇ ಬೇಡ, ಮೀನ್ ಕಂಡದವು ಬೇಡ, ಬೇರೆ ಎಲ್ಲಾನ ಕೀಳಪ್ಪ.
ಎಲ್ಲಿ ಕಿತ್ಕೊಳ್ಳೋಣ ಸ್ವಾಮಿ? ಎಲ್ಲಿ ಕಿತ್ಕೊಳ್ಳೋಣ ಹೇಳಿ?
ಹಾ,
ಎಲ್ಲಿ ಕಿತ್ಕೊಳ್ಳೋಣ?
ಅವನ್ನೆಲ್ಲ ನನ್ನ ಸ್ವಾಮೀಜಿಯಾಗಿ ಹೇಳಕ್ಕಾಗುತ್ತಾ ಅದನ್ನ? ಬೇರೆ ಎಲ್ಲಾನ ರೋಮ ಜಾಸ್ತಿ ಎಲ್ಲಿರುತ್ತೋ ಅಲ್ಲಿ ಕೀ ಕೀಳಪ್ಪ ಜಲ್ದಿ.
ಹಾ,
ಎಷ್ಟು ಬರುತ್ತೆ ಅಂತ ನನಗೆ ಹೇಳ್ಬೇಕು. ನಾನು ಮಹಾಮಂಗಳಾರತಿ ಮಾಡ್ತಾ ಇದ್ದೀನಿ ಅದಕ್ಕೇನೆ.
ಈ ಮೀಸೆನೇ ಕೇಳ್ಬಿಡ, ಕಿತ್ಬಿಡೋಣ ಸ್ವಾಮಿ.
ಥೂ, ಏನ್ ತಲೆ ಒಂದು ತಲೆ ಅಂದ್ರೆ ಎಲ್ಲ ಒಂದೇ ಅಲ್ವನ್ರಿ? ತಲೆ ಒಳಗಲ್ವ ನಿನ್ ಮೀಸೆ ಬಾಯಿ ಇರೋದು?
ಹಾ,
ತಲೆ ಒಳಗೆ ಕಿತ್ತಿದ್ಯಲ್ಲ, ಅಲ್ಲಿ ಅಪಶಕುನ ಬಂದಿದೆ ಏಳು.
ಹಾ,
ಒಳ್ಳೇದಾಗ್ಬೇಕಾದ್ರೆ ಕೆಟ್ಟ ಗ್ರಹಗತಿಗಳು ನಿನ್ನ ಕಾಡ್ತಾ ಇದ್ದಾವೆ, ಅದನ್ನ ಬೇಡ. ಈಗ ಅದ್ ಬಿಟ್ಟು ಬೇರೆ ಎಲ್ಲನ ಇದ್ ನೋಡಪ್ಪ.
ಇವು ಸ್ವಾಮಿಗಳೇ ನಂಗಂದ್ರೆ ಕೋಪ ಮಾಡ್ಕೊಂಡು ಈ ಸ್ಯಾ ಇದು ಇವನ್ ಸ್ಯಾ ಕಿತ್ಬಿಡೋಣ ಸ್ವಾಮಿ.
ಹಾ, ಏನಪ್ಪ?
ಓ, ನಮ್ಮ ಮನೆಗೆ ಆಚೆ ಓಡಿಸ್ಬಿಟ್ಟಾರ ಅಂತ ಬಾಯಿ. ಅದೇ ಇವು ಶಾ ಇವನು ಕಿತ್ಬಿಡೋಣ ಸ್ವಾಮಿ.
ಏನ್ ಸರಿ ಗೊತ್ತಾಗ್ತಾ ಇಲ್ಲ, ನೀ ಏನ್ ಹೇಳ್ತಿದ್ಯೋ.
ಓ, ಎಲ್ಲ ಜನಗಳೆಲ್ಲ ಅವ್ರ ಸ್ವಾಮಿ ಯಾರನ್ನ ಬೈಗಿದಾರು. ಅದೇ ಇವು ಶಾ ಇವು ಅದೇ ಇದು ಒಂದ ಇದು ಶಾ.
ಹಲೋ ಹಲೋ,
ಏನ್ ಸ್ವಾಮಿ
ಏನ್ ಏನ ಶಾ ಏನ ಶಾ ಶಾ ಅಂತಿದ್ಯ, ಏನದು?
ಹೆಂಗ್ ಬಾಯ್ ಬಿಟ್ಟು ಹೇಳೋಣ ಸ್ವಾಮಿ, ನಮ್ಗೆ ಇನ್ನೇನ್ ಹೇಳೋಣ ಅದು?
ಏ ನಾನು ತಪ್ಪು ತಿಳ್ಕೊಳಲ್ಲಪ್ಪ, ಇದು ಕಷ್ಟ ಬಗೆಹರಿಸಕ್ಕೆ ಮಾತಾಡ್ತಿರೋದು.
ಹಾ ಹಾ
ತಲೆ ಮೀಸೆ ಬಿಟ್ಬಿಟ್ಟು ಮೀನ್ ಕಂಡ ಬಿಟ್ಟು ಬೇರೆ ಎಲ್ಲಾನ ಕೀಳು, ಎಲ್ಲಾದ್ರೇನು ಹೇಳ್ಬಿಟ್ಟು ಕೀಳು ಅಷ್ಟೇನೆ.
ಎಲ್ಲಿ ಕೇಳೋಣ ನಾವು? ಅದೇ ಹಿಂದಗಡೆ, ಅದೇ ಹಿಂದಗಡೆಗೆ ಅವರೆಲ್ಲ ಇದೇ ಸೊಂಟ ಸೊಂಟ ಸೊಂಟದಾಗೆ ಹಿಂದಗಡೆಗೆ ಬಾತ್ರೂಮ್ ಕೂತ್ಕೊಂತೀವಲ್ಲ ಸಾ
ತಲೆ ಇನ್ ಮೈಯಿಂದ ಹಿಂಭಾಗದಲ್ಲಿ ಕೀಳಬಾರ್ದು ಕಣ್ರಿ ಅವೆಲ್ಲ. ನೀನು ಇನ್ನು ಎಲ್ಲೂ ದೇವ್ರ ಕಾರ್ಯದ ಕೆಲಸ ಮಾಡ್ಸಿಲ್ಲ.
ಸ್ವಾಮಿ, ಮಾಡ್ತಿಲ್ಲ ಎಂದು ನಾವು.
ಹ್ಞೂ, ಅದೆಲ್ಲ ನಿನ್ಗೆ ಅವಕ್ಕೆಲ್ಲ ಒಂದು ನೀತಿ ನಿಯಮಗಳು ಇರ್ತವೆ.
ಹಾ
ತಲೆ ಮೀಸೆ ಬಿಟ್ಟು ಮೀನ್ ಕಂಡದಲ್ಲಿ ಯಾವತ್ತು ಇವು ನನಗೆ ಎಲ್ಲ ಬೇರೆ ಯಾವ ಸ್ವಾಮೀಜಿಗಳು ಬಿಟ್ಕೊ ಕಿತ್ಕೊಡ್ಬೇಡ.
ಅಂದ್ರೆ ಅದೇ ಇದು ರೀಸನ್ ಶಾ ಇದು ಕೇಳೋಣ ಸ್ವಾಮಿ ಅಂತ ನಾನು ಆಗ್ಲಿಂದ ಹೇಳಕ್ಕೆ ಹೆದರಿಕೆ ಆದಂಗೆ ಆಗುತ್ತೆ.
ಇಲ್ಲ ಇಲ್ಲ, ಹೇಳು ಏನು ಅಂತ.
ಅದೇ ರೀಸನ್ ಶಾ ಕೇಳೋಣ ಸ್ವಾಮಿ.
ಏನಪ್ಪ? ಹಲೋ,
ಸರಿ, ಆಚೆ ಕಡೆಗೆ ಬಂದು ಹೇಳ್ತೀನಿ.
ಹ್ಞೂ ಬಾ.
ಅಲ್ಲಿ ನೀವೇನ ಕೋಪ ಮಾಡ್ಕೊಂಡು ನಮ್ಮ ಹತ್ರ ನಮ್ಮ ಕಡೆ ರಿವರ್ಸ್ ಮಾಡಿದ ಅಂತ ನಾವು.
ಇಲ್ಲ ಇಲ್ಲ ಇಲ್ಲ, ಕೋಪ ಎಲ್ಲ ಹೇಳಪ್ಪ.
ಎಷ್ಟು ಕೇಳ್ಬೇಕು ಸ್ವಾಮಿ?
ಹಾ,
ಎಷ್ಟು ಕೇಳ್ಬೇಕು?
ಮೂರ್ಕಿಂತ ಮೇಲ್ಪಟ್ಟು.
ಮೂರು ಒಂದೇ ಸಲ ಬರಲ್ವೇನೋ? ಒಂದೇ ಸಲ ಕೇಳ್ಬೇಕಾ?
ಎಲ್ಲೇ ತೆಗಿತಿದ್ಯ ಹೇಳಪ್ಪ ಕೂದ್ಲು?
ಅದೇ ಶಾ ಇದು
ಹೇಳಪ್ಪ. ಹಲೋ ನರಸಿಂಹರಾಜು,
ಸ್ವಾಮಿಗಳೇ
ತೆಗ್ದಾನಪ್ಪ?
ಎಲ್ಲಿ ತೆಗೇನ ಅದು ಅದೇ ಇದು ಬಾ.
ಬಾತ್ರೂಮ್ ಹೋಗ್ತಿದ್ಯಾ?
ಹ್ಞೂ, ಅದೇ ಒಂದೇ ಸಲ ಕೇಳ್ಬೇಕಾ ಎರಡು ಸಲನಾ?
ಎಲ್ಲೇ ಕೇಳ್ತಿದ್ಯಾ ಅಂತಾನೆ ಹೇಳಲಿಲ್ಲ ನೀನು.
ಇಲ್ಲೆಲ್ಲ ಇದು ಜನಗಳಿದ್ದಾರೆ ಸ್ವಾಮಿ. ಅದೇ ಶಾ
ಏ ನಾನು ಒಬ್ಬ ನಾನು ಒಬ್ಬ ಗಂಡಸು, ಕ್ಲೀನಾಗಿ ಹೇಳಪ್ಪ ನೀನು.
ಅದೇ ಶಾ ಕಿತ್ಬಿಡೋಣ ಸ್ವಾಮಿ.
ಹ್ಞೂ ಆಯ್ತು ಆಯ್ತು,
ಹ್ಞೂ ಆಯ್ತು ಸ್ವಾಮಿ, ಎಷ್ಟು ಬರ್ತಾವ ಅಷ್ಟು ಕಿತ್ಬಿಡೋಣವಾ?
ಎಪ್ಪತ್ತು ಕಿತ್ಬಿಡಪ್ಪ. ಈಗ ಲೈನಾಗಿ ಇರ್ತೀನಿ, ಎಷ್ಟ್ ಕಿತ್ತೆ ಅಂತ ಹೇಳು.
ಆಯ್ತು ಸ್ವಾಮಿ, ಆಯ್ತು.
ಎಷ್ಟು
ಇನ್ನ ಕಿತ್ತಿಲ್ಲ.
ಕೇಳು ಕೇಳು.
ಓ ಓಂ ಗುರುಭ್ಯೋ ಸ್ವಾಮಿ. ಎರಡು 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 ಬಂದ ಸ್ವಾಮಿ.
ಏ ಎರಡು ಎರಡಕ್ಕಿಂತ ಒಂದೇ ಸಲ ಬಿಟ್ಬಿಟ್ಟು ತಿರ್ಗಾ ಮೇಲೆ ಜಾಸ್ತಿ.
ಆ ಉರಿತೈತೆ ಸ್ವಾಮಿ, ಅಲ್ಲಿ ಉರಿತೈತೆ, ಕೇಳಕ್ಕಾಗಲ್ಲ. ಇಲ್ಲ
ಹಾ
ಚಾಕ್ನ ಕಟ್ ಮಾಡೋದ್ರೆ ಕೇಳೋಣ.
ಏ ಹಂಗಲ್ಲ, ಬುಡು ಸಮೇತ ಬರ್ಬೇಕು.
ಬುಟ್ಟ ಸಮೇತನ
ಹಾ
ಇನ್ನೊಂದ್ಸಲ ಕೇಳೋಣ ಸ್ವಾಮಿ.
ಹ್ಞೂ ಜಾಸ್ತಿ ಹಿಡ್ಕೊಂಡು ಕೀಳು.
ಓ ಉರಿತಾವ ಉರಿತಾವ ಸ್ವಾಮಿ.
ಏ ಇಲ್ಲ ಕಣ್, ಹೇಳಪ್ಪ.
ಓಂ ಗುರುಭ್ಯೋ ಸ್ವಾಮಿ. ಹಂ
ಎಷ್ಟ್ ಬಂದವಪ್ಪ?
ಕಟ್ಟಾದ ಸ್ವಾಮಿ,
ಎಷ್ಟ್ ಬಂದವೆ?
ಕಟ್ಟಾದು.
ಏ ಕಟ್ ಮಾಡ್ಬಾರ್ದು, ಬುಡು ಸಮೇತನ ಕೀಳಪ್ಪ.
ಇವ್ರು ಒಳ್ಳೆಯವರು ಅಲ್ಲ.
ಕವಿತಾ ಆಫೀಸ್ಗೆ ಹೋಗ್ತಾ ಇದೀನಿ, ತುಂಬಾ ಡಿಸ್ಟರ್ಬ್ ಮಾಡ್ತಿದ್ಯಪ್ಪ, ಯಾರು ನೀನು?
ಇದು ರವೀಣರ್ ಮನೆಯಲ್ಲ?
ನೋಡಿ, ನಾನು ಕವಿತಾ ಅಂತ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ತುಂಬಾ ರೆಡಿ ಆಗಿದ್ದೀನಿ,
ಹಾ,
ಲಿಪ್ಟಿಕ್ ಎಲ್ಲ ಹಾಕೊಂಡಿದ್ದೀನಿ, ನಾನು ಕೂದಲೆಲ್ಲ ಬಾಚ್ಕೊಂಡಿದ್ದೀನಿ, ಸ್ಟಿಕ್ಕರ್ ಇಟ್ಕೊಂಡಿದ್ದೀನಿ.
ಏನ್ ಕೇಳಿದ ಅಕ್ಕ ನಾವು ಇವಾಗ ಇದು ಯಾವ ನಂಬರ್ ಹೇಳಿ?
ನಾನ್ ಕವಿತಾ.
ಇದು ಕವಿತೆ ಅಲ್ಲ ಅಕ್ಕ, ನಮ್ಗೆ ರವೀಣರ್ ಬೇಕು.
ನಾನ್ ಕವಿತಾ ಅಂತ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ನೀನ್ ಯಾರು?
ನಾನು ನರಸಿಂಹರಾಜು ಅಂತ ಬಳ್ಳಾಪುರ.
ನಿಂಗ್ ಮದುವೆ ಆಗಿದ್ಯಾ?
ನಾಳೆ ಮಕ್ಕಳೆಲ್ಲ ಈ ಮದುವೆ ಪದುವೆದಿರ್ಲಿ, ರವೀಣರ್ ಮನೇಲೂರ.
ಅಲ್ಲ, ನಿಂಗ್ ಮದುವೆ ಆಗಿದ್ಯಾ? ಬಾ, ನಾನು ನಿನ್ ಮದುವೆ ಆಗೋಣ.
ನಿಮ್ಮ ಉಂಟು ನಿಮ್ ತಾಯಿನ ನಮ್ಮ ಮನೆ ತಿಂಗಳು ಬಿಟ್ರೆ ಅವ ಅಕ್ಕ ಇಕ್ಕೋ ಯಾವ್ದೋ ರಂಗ್ ನಂಬರಿಗೆ ಮಾಡಿದೀನಿ.
ಹಲೋ
ಹಲೋ,
ನೋಡು, ಆ ಥರ ಬೇಜಾರು ಮಾಡ್ಕೊಂಬೇಡ. ನನಗಿನ್ನೂ ನಲ್ವತ್ತೆರಡು ತುಂಬ ನಲ್ವತ್ಮೂರಕ್ಕೆ ಬಿದ್ದೈತೆ, ನಂಗೆ ಯಜಮಾನ್ರು ಸತ್ತೋಗೋರೆ.
ಹಾ, ಅಯ್ಯೋ ನಮ್ಮ ಒಬ್ಬರನ್ನ ಗಂಡ್ರ ಬದುಕಿರೋರು ಮಾಡ್ಲಿಲ್ವಲ್ಲ, ಬರೇ ಗಂಡ್ಸತ್ತೋದಾರ ಮಾಡ್ತಾರಲ್ಲ ನೀನು ಇಲ್ಲಿಗೆ ನೂರನೇ ಒಂದೇಳು ಕಣಕ್ಕ ನೀನು. ಹ್ಞೂ, ಗಂಡಿಲ್ದಾರ ಮಾಡಿರೋದು.
ಆ
ಹ್ಞೂ, ನೂರನೇ ಒಂದಾಳು ನೀನು ಗಂಡಿಲ್ದಾರ ಮಾಡಿರೋದು.
ಏನಪ್ಪ
ಹ್ಞೂ, ಯಾರು ಮಾಡ್ಲಿ ಬರೇ ನನ್ ಗಂಡ ಸತ್ತೋದ.
ಈಗ ಹೆಂಗ ನನಗೆ?
ನೀವು ಏನಾಗಿ ಸತ್ತೋದಕ್ಕ?
ಹ್ಮ್
ಏನಾಗಿ ಸತ್ತೋದ?
ನಾನು ಬಟ್ಟೆ ಒಗಿ ಕಸ ಗುಡ್ಸು ಅಡುಗೆ ಮಾಡು ಅಂತ ಹೇಳ್ತಿದ್ದೆ, ಅದು ಮಾಡಿ ಮಾಡಿ ಸುಸ್ತಾಗಿ ಫುಲ್ ಸಣ್ಣಗಾಗಿ ಸತ್ತೋಗ್ಬಿಟ್ಟ.
ಅವ್ರ ಕೈ ಬಟ್ಟೆ ಅವ್ರ ಕೈಲಿ ಬಟ್ಟೆ ಬಟ್ಟೆ ಹೊರದು ಹೋಗ್ತೀವ.
ಅವನ ಕೈಲಿ ಬಟ್ಟೆ ಒಗ್ಸಿವೆ, ತಿಂಡಿ ಮಾಡ್ಸಿವೆ, ಅಡುಗೆ ಮಾಡ್ಸಿವೆ.
ಅವನು ಒಂಥರ ಗಂಡ ದೇವ್ರ ಸಮಾನ ಅಲ್ವರ?
ದೇವ್ರಾದ್ರೆ ಏನು? ದೇವ್ರು ಮತ್ತೀಗ ನಮ್ಗೆ ತೊಂದರೆ ಕೊಡಲ್ವಾ ರಾತ್ರಿ ಹೊತ್ತು?
ಅದಕ್ಕೆ ಅಲ್ವ ಜನ ಪ್ರಪಂಚ ಗಂಡು ಹೆಣ್ಣು ಅಂತ ಮದುವೆ ಮಾಡೋದು. ಹಾ,
ಮತ್ತೆ ನೀನು ಆಗ ನಾನು ಆಗನ್ ಬಾ.
ಅಲ್ಲ, ಒಬ್ರು ಮದುವೆ ಆದ್ಮೇಲೆ ಮಕ್ಳು ಮರಿ ಯಾವ ನಿಮ್ಗೆ?
ಆ
ಮಕ್ಳು ಮರಿ ಇದಾವೇನಕ್ಕ?
ಆರಿದ್ದಾವೆ, ಇನ್ನೊಂದು ಮಾಡಿವಂತೆ ಬಾ ನೀನು.
ನೀನ್ ಎಷ್ಟು ಜನ ಕುಟ್ಟಿಸ್ಕೊಳ್ಳೆ ಮುಂಡಲ್ಲ ನೀನ್ ನಾವು ನಿಮ್ಮ ಅಮ್ಮನ್ನ ಮಕ್ಳು ಮರಿ ನೋಡ್ಕೊಂಡು ಅವನೇ ಗಂಡ ಅಂತ ತಿಳ್ಕೊಂಡಿರು. ಇಂಥವೆಲ್ಲ ಮಾಡಬಾರ್ದು. ಅದರಿಂದಲೇ ಕೊರೋನಾ ಕೊರೋನಾ ಏಡ್ಸ್ ಬಾರ್ದು ಬಂದು ನಿಮ್ಮಂತರು ನೂರಾರು ಜನ ಕಾಯಿಲೆ ತಂದಿಕ್ಕದು.
ಈಗ ಮದುವೆ ಆಗ್ತೀಯ ಇಲ್ಲೋ ನೀನು ಹೇಳು ನರಸಿಂಹ.
ಇಲ್ಲ, ನನಗೆ ಮದುವೆ ಆಯ್ತಕ್ಕ.
ಮದುವೆ ಆಗಿರ್ಲಿ,
ಹಾ,
ಈಗ ಮದುವೆ ಆಗಿರ್ಲಿ ಏನಿಲ್ಲ, ನಾವು ಹೋಗಿ ಎಲ್ಲಾನ ಮದುವೆ ಮಾಡ್ಕೊಳ್ಳೋಣ. ನೀನು
ನಮ್ಮ ಮನೆಗೆ ನಮ್ಮ ಹೆಂಗಸರು ಮಕ್ಕಳು ಕೆರ ಹರ್ದು ಹೋಗ್ತಾರೆ.
ನಮ್ಮ ಮನೆಗೆ ನಮ್ಮ ಮನೆಗೆ ಬಟ್ ನಮ್ಮ ಮನೆಗೆ ಬಟ್ಟೆ ಒಕ್ಕೊಂಡು ಇರಿವಂತೆ,
ಹಾ, ಕೆರ ಬಟ್ಟೆನಾ?
ಒಕ್ಕೊಂಡು ಇರಿವಂತೆ ನಮ್ಮ ಮನೆಗೆ.
ನಾನಾ
ಹ್ಞೂ
ನಿಮ್ ಬಟ್ಟೆ ಹಾಕೊಂಡು ನಾನಿರ್ಬೇಕಾ?
ಹ್ಞೂ.
ಎಷ್ಟು ಆರ್ಡರ್ ಮಾಡಿ ಮುಂಡಲ್ಲ ನೀನು ತಾಯಾಕಿ ಮುಂಡೆ ಬಿಟ್ಟಿದ್ ಮುಂಡೆ. ನಾ ತಿಳ್ಕೊಂಡು ನಾನು ಮನೆಗೆ ನಾನು ಅಚ್ಚುಕಟ್ಟಾಗಿ ಎಲ್ಲಿ ಎಲ್ಲಿ ಚೊಂಬಿಕ್ಕಿಯವ್ರು ಎಲ್ಲಿ ಪಾತ್ರೆ ಇಕ್ಕಿಯವ್ರು ಅನ್ನೋದು ನೋಡಿಲ್ಲ ನಾನು.
ಈಗ
ಅದಕ್ಕೆ ಅಲ್ವಾ ನಿನ್ ಗಂಡ ನಿಗಿರ್ಕೊಂಡು ಹೊರಗೆ ಇರೋದು ನಿಮ್ಮ ಮಿಂಡ್ರಿ ಬಿಟ್ಟಕ್ ಮುಂಡೆ.
ನಮ್ಮ ಯಜಮಾನ್ರು ಇದ್ದಿದ್ರೆ ನಿನಗೆ ಏನು ಮಾಡ್ತೀವಿ ಗೊತ್ತಾ? ಈಗ
ಹಾ, ಯಜಮಾನ ಕೂಡ ಹಾಕಿದ್ರಲ್ವಾ, ನೀನ್ ಯಾವ ತಗೋಗಿವ ನೀನು?
ನಮ್ಮ ಯಜಮಾನ್ರು ಇದ್ದಿದ್ರೆ ನಿನಗೆ ಈಗ ಸೂಟ್.
ಹಾ,
ಹಲೋ ಹಲೋ, ಏನಪ್ಪ ಅವಾಗಲಿಂದ ಫೋನ್ ಮಾಡ್ತೀನಿ, ಬರೀ ಬಿಸಿ.
ಯಾರು?
ನಾನಪ್ಪ ಗುರುಭ್ಯೋ ನಮಃ ಕಂದ.
ಇನ್ನೇನ್ ಸ್ವಾಮಿ ಸಮಾಚಾರ?
ಎಲ್ಲಪ್ಪ ಏನೋ ಮಾತಾಡೋದು ಕೇಳಿಸ್ತ? ಹಾ
ನಿಮ್ಮ ನಮ್ಮ ತಾಯಿನ ಕಾಯ
ಹಲೋ ಹಾ ಹಲೋ, ಏ ಟವರ್ ಇರತ್ತ ಬಂದ್ ಮಾತಾಡಪ್ಪ ಒಂಚೂರು.
ಏನ್ ಸ್ವಾಮಿ
ಏನದು ನಿನ್ ಯಾವಾಗ ಫೋನ್ ಮಾಡಿದ್ರು ವಾಯ್ಸ್ ಒಂಥರ ಕೇಳಿಸುತ್ತಲ್ಲ, ಕೇಳಿಸೋದಿಲ್ಲ ಅರ್ಧ ಬರ್ಧ.
ಬೆಂಕಿ ಇಟ್ಬಿಟ್ರ ಸ್ವಾಮಿ?
ಆ
ಏನ್ ಸ್ವಾಮಿ ನಾವು
ಯಾಕ ಕಂದ?
ಉಣ್ಣಕ್ಕೆ ಕಂದ ಇದು.
ಅಲ್ಲ ಕಣೋ,
ಹಾ ಆಯ್ತು ಹೇಳಿ ಸ್ವಾಮಿ. ಓ
ದಂಪತಿಗಳೆಲ್ಲ ಚೆನ್ನಾಗಿದ್ದೀರೇನೋ
ಸವಾಸ್ ಮಾಡಿ ನಮ್ದೆಲ್ಲ ಗುಡಿಸಿ ಗುಂಟಾಂತ ಆಗೋಗ್ತದೆ.
ಕಂದ?
ಹೇಳಿ ಸ್ವಾಮಿ,
ದಂಪತಿಗಳು ಚೆನ್ನಾಗಿರ್ಬೇಕು ಅಂತಲ್ವ ನಾನು ಪೂಜೆ ಮಾಡಿರೋದು.
ಪೂಜೆ ಮಾಡ್ರಿ ಸ್ವಾಮಿ.
ಹ್ಞೂ ಸ್ವಾಮಿ, ಹ್ಞೂನಪ್ಪ
ಓ ಬೆಳಗ್ಗೆ ಪೂಜೆ ಮಾಡಿ ಸ್ವಾಮಿ.
ಕಂದ.
ಬೆಳಗ್ಗೆ ನಮಗೂ ಬೆಳಗ್ಗೆ ಪೂಜೆ ಮಾಡಿ ಸ್ವಾಮಿ.
ಆ ಏನದು ಸರಿ ವಾಯ್ಸ್ ಸರಿ ಕೇಳಿಸ್ತಾನಿಲ್ಲ, ಟವರ್ ಇರುತ್ತೆ ಬಂದು ಮಾತಾಡೋ.
ಆ ನಿಮ್ಮ ಬಿಡಾಗಿದ್ದು ತಾಯಿನ ಮತ್ತೆ ನನಗೆ ನೀರು ಕೊಡೋದಿಲ್ಲ. ನಮಗೂ ಪೂಜೆ ಮಾಡಿದ್ರು ಸ್ವಾಮಿ ಬೆಳಿಗ್ಗೆ ಪಾದ ಪೂಜೆ.
ಯಾರು?
ಆ ಅಮ್ಮರು,
ಯಾವಮ್ಮರು?
ಪತಿ ಅಮ್ಮರು,
ಪತ್ನಿ.
ಪತ್ನಿ
ಹಾ, ಏನ್ ಪೂಜೆನಾ?
ಸರಿನಾಗೆ ಪೂಜೆ ಮಾಡೇ ಬಿಟ್ರು.
ಏ ನನಗೆ ಫೋನ್ ಕೊಟ್ಟಲ್ಲೋ, ನಾನು ಏನು ಹೇಳಿಲ್ಲ ಕಣೋ.
ಹ್ಞೂ
ನೀನು ಟೂರ್ ಹೋಗಿದ್ದಲ್ಲ, ನಾನ್ ಪೂಜೆ ಮಾಡ್ಬೇಕಾದ್ರೆ ನಿಂಗೆ ಲಕ್ಷ್ಮಿ ಅನ್ನೋರು ಫೋನ್ ಮಾಡಿದ್ಲು ಕಣ.
ಹಾ
ಹಾ.
ಅದು ಗ್ಯಾಪ್ನಾಗ ಬಂತು, ನಾನು ಹೇಳ್ದೆ ಕಣ.
ಪೂರ್ತಿ ಹೇಳಿರಾ?
ಹ್ಞೂ ಹೇಳ್ದೆ.
ಹ್ಞೂ. ಹ್ಞೂ
ನಿನಗೆ ಫೋನ್ ಮಾಡಿದ್ದು ನಂಗೆಲ್ಲ ಗೊತ್ತಾಯ್ತು ಕಣ. ನಾನು ಪೂಜೆ ಮಾಡ್ತೀನಲ್ಲೋ, ಅವಾಗ ಪೂಜೆ ಮಾಡ್ಬೇಕಾದ್ರೆ ಅವ್ರ ಮಗುನ ಅಯ್ಯಪ್ಪ ಸ್ವಾಮಿ ಕಳಿಸ್ಬೇಕಾಗಿತ್ತಲ್ಲ, ಹತ್ತು ಸಾವಿರ ರೂಪಾಯಿ ನಿಂಗೆ ದುಡ್ಡು ಕೇಳಿಲ್ಲ, ನೀನ್ ಕೊಡ್ಲಿಲ್ಲ ಅಲ್ವನೋ?
ಹ್ಞೂ ಹ್ಞೂ ಹ್ಞೂ
ನೀನ್ ಫೋನಾಗ ಮಾತಾಡೋದು ನನಗೆಲ್ಲ ಗೊತ್ತಾಯ್ತು.
ಹ್ಞೂ.
ಅದಕ್ಕೆ ನೀನು ಧರ್ಮ ಪತ್ನಿಗೆ ನನ್ನ ಶಿಷ್ಯೆ ಅವಳು ಯಾರೋ ವಿಶಾಲಮ್ಮ, ನೀನು ಅವಳಿಗೆ ಮೋಸ ಮಾಡ್ತಿದ್ದೀಯ, ಅದಕ್ಕೆ ನಿನ್ ಜೀವನ ಹಾಳಾಗ್ ಹೋಗ್ಬಾರ್ದು ಅಂತ ಇರೋ ಸತ್ಯ ಹೇಳ್ದೆ ಕಣ. ನೀನ್ ಅವಳ ಲಕ್ಷ್ಮಮ್ಮ ಸವಾಸ ಯಾಕ ಮಾಡ್ತಿರೋದು?
ಹಾ ಆಯ್ತು, ಇನ್ನು ಹೇಳಿ, ಇನ್ನು ಹೇಳ್ಬಿಡಿ,
ಹಾ
ಇನ್ನು ಹೇಳ್ಬಿಡಿ, ಎಲ್ಲ ಪೂರ್ತಿ ಹೇಳ್ಬಿಟ್ಟು
ಹಾ
ನಮ್ಗೆ ಹ್ಮ್.
ಕಂದ ಕಂದ
ಹೇಳ್ಬಿಡಿ, ಎಲ್ಲ ಹೇಳಿ.
ಒಂದು ಕಷ್ಟದಲ್ಲಿ ನಿನ್ನ ವಿಚಾರಗಳನ್ನು ಮಾತನಾಡಿಕೊಂಡು ನಿನ್ನ ಹೆಂಡತಿ ಮತ್ತು ದಂಪತಿಗಳಿಗೆ ನಿನ್ನ ವಿಚಾರಗಳನ್ನು ಹೇಳಿಕೊಂಡು ನಿನಗೆ ಒಳ್ಳೇದಾಗ್ಲಿ, ನೀನು ಸುಖ ಭೋಜನ ಎಲ್ಲ ಮಾಡಿಕೊಂಡು ನೀನು ನೆಮ್ಮದಿಯಾಗಿ ಮನ್ಕೊಂಡಿರ್ಬೇಕು, ರಾಜಕೀಯ ಪ್ರವೇಶ ಮಾಡಬೇಕು, ನೀನು ಆಸೆ ಆಕಾಂಕ್ಷೆಗಳೆಲ್ಲ ಈಡೇರ್ಬೇಕು, ನೀನು ಕಾರಿನಲ್ಲಿ ಓಡಾಡಬೇಕು, ಒಡವೆಗಳನ್ನೆಲ್ಲ ಹಾಕೊಳ್ಬೇಕು, ನೀನು ಊರಿನ ಜನ ಎಲ್ಲ ಮುಂದೆ ತೋರಿಸ್ಕೊಂಡು ಎಲ್ಲ ಪಟ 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 ಅಂತ ಮಾತಾಡ್ಕೊಂಡು ಹೆಂಗೆ ಮಾತಾಡ್ಕೊಂಡು ಹೋಗಿ ಬಂದು ನೀನೆಲ್ಲ ಚೆನ್ನಾಗಿರ್ಬೇಕು ಅಂತ ಮಾತಾಡಿ ನನ್ನೆಲ್ಲ ನೋಡ್ಕೊಂಡು ನಾವು ಮಾಡಿ ಪೂಜೆ ಪುರಸ್ಕಾರಗಳೆಲ್ಲ ಮಾಡಿಕೊಂಡು ಬತ್ತಿ ಅಂಗೂರ ಮತ್ತು ಕರ್ಪೂರ ಪೂಜೆ ಉದ್ಘಾಟನೆಗಳೆಲ್ಲ ಮಾಡಿಕೊಂಡು ಕಾಯಿ ಹಣ್ಣು ಎಲ್ಲ ಒಡೆದುಕೊಂಡು ನಿನಗೆಲ್ಲ ದಂಪತಿಗಳೆಲ್ಲ ಚೆನ್ನಾಗಿರ್ಬೇಕು ಅಂತ ನಾನು ಪೂಜೆ ಮಾಡಿಲ್ವನ್ನೋ ಕಂದ?
ಈಗ ನೀನು ಹೊರಗೆ ಹೋಗ್ಬಿಟ್ರೆ ನೀನು ನಿಂಗೆ ಪೂಜೆ ಮಾಡ್ಬಿಟ್ಟು ನಾನು ಹಂಗೆ ಪೂರ್ತಿ ಗುಂಡಲ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಕಿತ್ತು ಹಾಕ್ಬಿಡ್ತೀನಿ. ನೀನು ಹಿಂಗೆ ಒಂದೇ ಸಲ ಮಾತಾಡಿ ಹಂಗೆ ಹೊರಗೆ ಹೋಗ್ಬಿಡು.
ಯಾಕೋ ಕಂದ?
ನಾನು ಉಸಿರು ಕಟ್ಟಂಗೆ ಮಾತಾಡ್ತೀಯಲ್ಲ, ನನಗೆ ಆಗ್ತಲ್ಲ ಆದಂಗೆ ಆತು. ತಾಯಿ ಹಿಂಗೆ ಒಂದೇ ಸಮಕ್ಕೆ ಹಂಗೆ ಹೇಳ್ಕೊಂಡು ಹೇಳ್ಕೊಂಡು ಹಂಗೆ ಹೊರಗೆ ಹೋಗ್ಬಿಡು.
ಅಲ್ಲ ಕಣೋ,
ಒಂದೇ ಸಲ ಇದು ಇದು ಫ್ಯಾಕ್ಟ್ರಿ ಸೈರನ್ ಕೂಗ್ದಲ್ಲ, ಕೂ ಹಂಗೆ ಕೂಗ್ತೀರಲ್ಲ ಒಂದೇ ಸಮಕ್ಕೆ.
ನೀನು ಹಲೋ ಹಲೋ ಕಂದ, ನೀನು ಸಿಗಂದೂರ್ಗೆ ಹೋಗಿದ್ದೆ,
ಸ್ವಾಮಿ. ಹಾ. ಹಾ.
ಅಲ್ಲಿಂದ ಕೊಲ್ಲೂರು ಮೂಕಾಂಬಿಕಾಗ ಹೋಗಿದ್ದೆ, ಆ
ಹಾ. ಹಾ. ಹಾ.
ಅಲ್ಲಿಂದ ಮುರುಡೇಶ್ವರಕ್ಕೆ ಹೋಗಿದ್ದೆ, ಅಲ್ಲಿಂದ ಧರ್ಮಸ್ಥಳ ಮಾರ್ಗವಾಗಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಅಲ್ಲಿ ಇದ್ದು ನೀನು ಊಟ ಮಾಡ್ಕೊಂಡು ಬಂದಿರೋದು.
ಹಾ.
ನೀನ್ ಎಲ್ಲಿ ಹೋಗ್ತೀಯ ಎಲ್ಲಿ ಬರ್ತೀಯ ನನಗೆಲ್ಲ ಗೊತ್ತಾಗುತ್ತೆ ಕಣೋ ಕಂದ. ಬರ್ಬೇಕಾದ್ರೆ ಆ ತಾ ಮಗಳಿದಾಳಲ್ಲ ಲಕ್ಷ್ಮಿ, ಲಕ್ಷ್ಮಿ ಲಕ್ಷ್ಮಿ
ಹೇಳು, ಅದನ್ನೇ ಹೇಳು, ಇನ್ನ ಇಪ್ಪತ್ತೈದು ಸಲ ಹೇಳು, ಇನ್ನು ನೂರೈವತ್ತು ಸಲ ಹೇಳು. ನಮ್ಮ ಮನೆ ಬೆಂಕಿ ಇಕ್ಕು. ಹ್ಮ್, ಈಗ ಒಂದ್ಸಲ ಹೇಳ್ಬೇಕು, ಸುಮ್ಮನೆ ಆಗ್ಬೇಕು.
ಲಕ್ಷ್ಮಿ ಮಗ ಅಯ್ಯಪ್ಪ ಸ್ವಾಮಿಗೆ ಹೋಗ್ಬೇಕಾದ್ರೆ ದುಡ್ಡು ಕೇಳಿದ್ರಲ್ಲ, ಯಾಕೋ ಕೊಟ್ಟಿಲ್ಲ ನೀನು?
ಹೇಳು, ಇನ್ನ ಹೇಳು. ಎಲ್ಲ ಇದು ಇದು ಈರುಳ್ಳಿ ಬೆಳ್ಳುಳ್ಳಿ ಕೂಗ್ತಾರಲ್ಲ ಹಂಗೆ.
ಹಾ ಏನೋ ಕಂದ?
ಹಾ.
ಅದಕ್ಕೆ ನೋಡೋ, ತಾಳಿ ಕಟ್ಟಿರತಕ್ಕಂತ ವಿಶಾಲಮ್ಮ ನನ್ನ ಮಗಳು, ಅವಳಿಗೆ ನೀನು ಅನ್ಯಾಯ ಮಾಡಬೇಡ. ನಿನ್ನ ಕಷ್ಟದಲ್ಲಿ ನೀನು ಕುಡ್ಕೊಂಡು ಓಡಾಡಬೇಕಾದ್ರೆ ನಿನಗೆ ಆಸ್ಪತ್ರೆಗೆ ದೇವಸ್ಥಾನಗಳೆಲ್ಲ ಕರ್ಕೊಂಡೋಗಿ, ಕಾರಿನಲ್ಲಿ ನಿನಗೆ ದೇವಸ್ಥಾನಕ್ಕೆಲ್ಲ ಕರ್ಕೊಂಡೋಗಿ, ನಿನಗೆ ರೋಡಲ್ಲಿ ಮನೆ ಕಂಡಿರ್ಬೇಕಾದ್ರೆ ಚಡ್ಡಿ ಬಡ್ಡಿ ಎಲ್ಲ ಹಾಕಿ ನಿನಗೆ ಬಟ್ಟೆ ಒಕ್ಕೊಟ್ಟು ಊಟ ಮಾಡಿ ಅಡುಗೆ ಮಾಡಿ, ಹಾ ನಿನ್ನ ಕಷ್ಟದಲ್ಲಿ
ಹಿಂಗೆ ಮಾತಾಡ್ಕೆ ಮಾತಾಡ್ಕೆ ಮಾತ್ ಹಿಂಗೆ ಮಾತಾಡ್ಕೆ ಮಾತಾಡ್ಕೊಂಡು ಹೊರಗೆಲ್ಲ ಹೋಗ್ಬಿಟ್ರಪ್ಪ ನಮ್ಮ ಸ್ವಾಮಿಗೆ. ನಾನು ಗುಂಜಿಕ್ಕ ಬರೇ ಎಲ್ಲ ನಮ್ಮ ಬೆಂಕಿಕ್ಕ ಮಾತಾಡ್ತಾ ನೀವು ತಾಯಿನ.
ನೀನು ಕಷ್ಟದಲ್ಲಿ ಕುಡ್ಕೊಂಡು ಓಡಾಡ್ಬೇಕಾದ್ರೆ ಚಡ್ಡಿ ಇಲ್ದೇನೆ ಚಡ್ಡಿ ಇಲ್ದೇನೆ ಬನೀನ್ ಇಲ್ದೇನೆ ಚರಂಡಿ ಇಲ್ದೇನೆ ಮನೆ ಕಂಡು ಓಡಾಡ್ಬೇಕಾದ್ರೆ ಅವಳು ಕಷ್ಟಪಟ್ಟು ನೀನು ಎತ್ಕೊಂಡ್ಬಂದು ನಿನ್ನ ಸಾಕಿ ಸಲುವಿ ನಿನ್ನ ಇವತ್ತೊಂದು ಸ್ಥಾನಮಾನದಲ್ಲಿ ಕೂಡಿಸ್ಕೊಂಡು ನಿನ್ನ ಒಂದು ಬಳ್ಳಾಪುರ ನರಸಿಂಹರಾಜು ಬೆಳ್ಳಾವಿ, ಆಮೇಲೆ ಬುಗುಟ್ನಲ್ಲಿ ಭೀಮಸಂದ್ರದಲ್ಲಿ ತುಮಕೂರಿನಲ್ಲಿ ನಿನಗೊಂದು ಹೆಸರು ಸ್ಥಾನಮಾನ ಬರ್ಬೇಕಾದ್ರೆ ಆ ಮಗಳು ತುಂಬಾ ಕಷ್ಟವನ್ನು ಪ ಅನುಭವಿಸಿ ಇವತ್ತು ನಿನ್ನ ಸ್ಥಾನದಲ್ಲಿ ನಿಲ್ಸಿರ್ತಾಳೆ. ನೀನು ಅವೆಲ್ಲ ಬಿಟ್ಟು ಆ ಲಕ್ಷ್ಮೀ ಸವಾಸ ಮಾಡಿದ್ಯಲ್ಲ, ಇದು ನಿನಗೆ ನಿಜಾನಾ?
ಹೇಳು ಇನ್ನ ಇನ್ನ ಇಪ್ಪತ್ತು ಸಲ ಹೇಳು, ಇಪ್ಪತ್ತು ಸಲ ಹೇಳು. ಇಲ್ಲಿ ನಮ್ಮ ಅಮ್ಮನ ಸೊಳಗೆ ಮನೆ ಕತ್ತೀನಿ ನಾನು ಆಚೆ ಕಡೆಗೆ ಹೋಗಿ.
ಯಾಕೆ ಕಂದ ಮಗಳು ಕೂಡ ಹೇಳ್ತೀನಿ.
ಪೂರ್ತಿ ಎಲ್ಲ ಒಂದ್ ಕಡೆ ಹೇಳ್ತೀರಾ?
ಇಲ್ಲಪ್ಪ, ನಾನು ಪೂಜೆ ಮಾಡಿದ್ದೀನಿ, ನನ್ನ ದಂಪತಿಗಳು ಸಮೇತ ಬಂದು ಆ ಪ್ರಸಾದ ಇಸ್ಕೊಂಡು ಹೋಗ್ರಿ ಬಂದು.
ಹಾ, ಪ್ರಸಾದನ.
ಹಾ
ಹಾ, ಈಗ ಈಗ ಬಂದು ಮಲಿಕೊಂಡವ್ರೆ ಅವ್ರಿಗೆ ಕೊಟ್ಬಿಟ್ಟು ತಿರ್ಗಾ ನಂದು ಎಲ್ಲ ಹುಡುಗರು ಪಡುಗರೆಲ್ಲ ಮನೆಗೆ ಆಚೆಗೆ ನುಗ್ಗಿ ಅಂತಲ್ಲ.
ಇಲ್ಲ ಕಣ ಕಂದ,
ಹೊರಟು ಕಂದ ನಿಮ್ಮ
ಹೇಳಪ್ಪ.
ಸ್ವಾಮಿ, ನಿಮ್ಮ ಕಾಲಿಗೆ ಬಿದ್ದು ಕಾಲು ತೊಳೆದು ಬೇಕಾದ್ರೆ ನೀರು ಕುಡಿದು ಬಿಡ್ತೀನಿ.
ಹಾ ಹಾ
ನನಗೆ ಫೋನು ಮಾಡಬೇಡ್ರಿ, ಏನು ಬೇಡಿ ಸ್ವಾಮಿ. ನನಗೇನು ಕಷ್ಟ ಕಷ್ಟಗಳೇ ಕೊಟ್ಬಿಡಿ ನನಗೆ.
ಯಾಕೋ ಕಂದ,
ಹೊಡ್ಕ ಹೊಡ್ಕ ಇನ್ನು ಹೊಡ್ಕ ನೀನು ಹೊಡ್ಕ, ಅವ್ರದ್ದು ಊರು ಬಾಗ್ಲಾಗದಕ್ಕೆ ಹೊಡ್ಕ.
ಯಾಕೋ ಕಂದ,
ಇನ್ನ ನಿನ್ ಕಂದ ಅನ್ನೋದು ಮಗಳಿಗೆ ಯಾವ ಬದುಕ್ಯವ್ರ
ಯಾಕೋ? ಆರೋ
ಅಲ್ಲಲ್ಲ. ಈ ಈ ಸೌಂಡ್ಗೆ ಇನ್ನ ಯಾವ ವಾಸನೆಗೆ ಇನ್ನ ಬದುಕಿದಾರ ಪಟಾಕಿ ಹೇಳೋರು.
ಆರೋ ಆರೋಗ್ಯ ಸಮಸ್ಯೆ ಎಲ್ಲಾರ್ಗು ಇರುತ್ತೆ ಅಲ್ವನೋ?
ಹ್ಞೂ, ಹೊಡ್ಕ ಅದಕ್ಕೆ ಆರೋಗ್ಯ ಸಮಾಜ ಅಂತ ಒಂದು ಇದನ್ನ ಈ ಯಾವ್ದನ ಇದು ಮದುವೆಗಳಿಗೆ ಅಥವಾ ಜಾತ್ರೆಗಳಿಗೆ ಇದು ಡ್ರಮ್ಮು ಅರೆ ಬಡಿತಾರಲ್ಲ, ಹಂಗ್ ಬಡಿತೀಯಲ್ಲ ನೀನು.
ಹ್ಮ್ ಕಂದ
ಸ್ವಾಮಿ ನಮ್ಗೆ ಫೋನ್ ಮಾಡಬೇಡಿ ಸ್ವಾಮಿ ನೀವು.
ಕಂದ
ತಾಯಿ ನಾಯಕ ರೈಲಾಗ ಒಗ್ಗೋದಂಗ್ ಬಿಡ್ತಾನೆ ನೋಡು.
ಯಾಕೋ ಕಂದ? ಒಬ್ಬ ವಾಸನೆ ವಾಸನೆ, ಏ ಫ್ಯಾನ್ ಹಾಕ್ರೋ ಶಿಷ್ಯೇಂದ್ರ ವಾಸನೆ ಒಬ್ಬ.
ಶಿಷ್ಯದ್ರು ಬದುಕಿದ್ರಲ್ವ ಹಾಕೋದು,
ಹಾ
ಶಿಷ್ಯದ್ರು ಬದುಕಿದ್ರಲ್ವಾ ಅಮ್ಮನಾಳ ಇಂಥ ಊಸ್ನಾಗೆ ಅವ್ರು ಬದುಕಿಯವ್ರು ಇನ್ನನ.
ನರಸಿಂಹರಾಜು
ಹಾ,
ನರಸಿಂಹರಾಜು, ಈ ನನ್ನ ಶಿಷ್ಯ ವೃಂದದವರು ಆರು ಜನ ಇದ್ರು ಕಣ, ಯಾಕೋ ಎರಡೆರಡು ದಿವ್ಸಕ್ಕೆ ಬಿಟ್ಟು ಓಡೋಗ್ಬಿಡ್ತಾರೆ ಕಣ, ಯಾರು ಒಬ್ರು ಇರ್ತಿಲ್ಲ ಕರೆಕ್ಟಾಗಿ.
ಇನ್ ಎರಡೇ ದಿನ ಇನ್ನೊಂದು ವಾರ ಇದ್ರೆ, ಒಂದ್ ವಾರ ಏನ ಇದ್ರೆ ಈ ಸೌಂಡ್ ನಮಗೆ ತಲೆ ಹೊಡೆದು ಬಂತು.
ಹಾ.
ಒಂದ್ ವಾರ ಅಲ್ಲಿ ಮಗ್ಳಾಗಿದ್ರು ಅವರು.
ಹಾ.
ಈ ರೋಡಿಗೆ ಸಿಕ್ಕಿದ ನಾಯಿ ತಗೊಂಡೋಗಿ ತಿಪ್ಪಿ ಹಚ್ಚಿರ್ತಾರಲ್ಲ, ಆ ಸ್ಮೆಲ್ ಹೊಡೆಯಕ್ ಶುರು ಆಗ್ಬಿಡ್ತಾರ ಅವರು.
ಹಾ, ಯಾಕೋ
ಯಾಕೆ ಅಂತಂದ್ರೆ ನೀವು ಸ್ವಾಮಿಗಳಾಗಿ ನಿಮ್ಗೆ ಹೇಳಕ್ಕಾಗಲ್ಲ ನಾವು.
ಯಾಕೋ
ನನಗೆ ಖಂಡಿತ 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 ಫೋನ್ ಮಾಡಬೇಡಿ ಸ್ವಾಮಿ.
ಯಾಕೋ ಕಂದ?
ಹ್ಮ್ ಸರಿಯಾಗಿ.
ಅಲ್ಲ ಕಣೋ ಕಂದ, ನಾನು ಒಳ್ಳೇದ್ ಮಾಡ್ತಿಲ್ವ ನಿನ್ಗೆ ಜೀವನದಲ್ಲಿ ಎಲ್ಲ?
ಹ್ಮ್ ಮಾಡ್ತೀರಾ ಒಳ್ಳೇದ ಎಲ್ಲ ಇರೋದೆಲ್ಲ ಕರ್ಕೊಂಡೋಗಿ ನಾವೇನೋ ನಾವ್ ಯಾವ್ದೋ ಅಂದಾಗ ನಮ್ಗೆ ಹಳ್ಳಿ ಜನ ಗೊತ್ತಾಗಲ್ಲ. ತಗೊಂಡೋಗಿ ಅವ್ರ ಕೈ ಕೊಡೋದು, ಅವ್ರ ಕೈ ಕೊಟ್ಟಾಗ ಅವ್ರ ಆಲೆ ಮರ್ತು ಎಲ್ಲ ತಲೆಗೆ ನರೆ ಕೂದಲು ಬಂದವ ಅವ್ರಿಗೆ, ಅದನ್ನ ನಿಲ್ಲುದೆಲ್ಲ ಗ್ಯಾಪ್ ಬರ್ತೀರಿ.
ಕಂದ, ನೀನು ಮಾಡಿರತಕ್ಕಂಥ ಸತ್ಯ ನಾನು ಹೇಳಿದ್ದೀನಲ್ವನೋ
ಓ ಸತ್ಯ ಹೇಳ್ಬಿಟ್ರಿ ನೀವು. ಹಾ ಹಾ
ಕಂದ? ನೀನ್ ನೋಡ, ನೀನು ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ, ಎಲ್ಲಿ ಹೊಳೆ ಹತ್ರ ಎಲ್ಲಿ ಅಡಿಗೆ ಮಾಡಿದ್ರಿ, ಎಷ್ಟು ಕೋಳಿ ಕುಯ್ದ್ರಿ, ಹಾ ಎಲ್ಲೆಲ್ಲಿ ಹೋಗಿದ್ರಿ ನೀವು, ಮುರುಡೇಶ್ವರದಲ್ಲಿ ಎಲ್ಲ ಅಡಿಗೆ ಮಾಡಿದ್ರಿ, ನಾನೆಲ್ಲ ಇಲ್ಲಿಂದ ಕೂತ್ಕೊಂಡೆ. ಲೇ, ನೀವು ಮುರುಡೇಶ್ವರಕ್ಕೆ ಹೋಗ್ಬೇಕಾದ್ರೆ ಅಡಿಗೆ ಮಾಡಿತ್ತಲ್ಲ ಒಂದು ಮಗು,
ಹಾ
ಆ ಆ ಅಡಿಗೆ ಬೇಡ ಅಂತ ನೀನು ಇನ್ನೊಬ್ಬ ನಿನ್ನ ಸ್ನೇಹಿತ ಹೋಗಿ ಇನ್ನೊಂದು ಹೋಟ್ಲಲ್ಲಿ ಊಟ ತಗೊಂಬಂದು ತಿಂದ್ರಲ್ಲೋ, ನಂಗೇನ್ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯೇನೋ?
ಅದು ನಿಮ್ಗೆ ಸ್ವಾಮಿಗಳು ಅಂತ ಅಂದ್ರೆ ಕಾಲ್ ಪೂಜೆ ಮಾಡಿ ಕಾಲ್ ಶರಣ ಮಾಡಿ ನಿಮ್ಮ ನೀವು ನೀವೇ ನಿಜವಾದ ದೇವ್ರ ಹೊಡ್ಕ ಹೊಡ್ಕ ಇನ್ನೇನ?
ಯಾಕೋ?
ಏನಿಲ್ಲ, ನಿಮ್ಮಂತರ ಅಲ್ಲಿ ಬಂದ್ರ ಊಟನು ತಿಂತಾರೆ, ಎಲ್ಲ ಕಕ್ಕೊಂಡ್ ಕುತ್ಕೊಂಡ್ಬಿಡೋರು. ಎಂತ ಊಸ್ ಮಾಡ್ಲಿ
ಹೇಳೋ ಕಂದ.
ಹೊಡ್ಕಂದ
ಯಾಕೋ ಗ್ಯಾಸ್ಟ್ರಿಕ್ ಅಂತಾರ, ಈ ವಿಸರ್ಜನೆನೇ ಆಗ್ತಿಲ್ಲ ಕ.
ನಮ್ಮ ನಮ್ಮನ್ನ ನಮ್ಮನ್ನ ಯಾರೋ ಬಿಟ್ಟಿರೋ ಜನಗಳು ಅವರೆಕಾಯಿ ಪವರೆಕಾಯಿ ತಂದು ಕೊಡ್ತಾರೆ. ನನ್ನ ಮಗ ತಿಂದು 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 ಉಗುಸ್ ಉಗುಸ್ ಬಿಟ್ಟಿತ್ತಾನೆ ಅಂತ. ಹಲೋ,
ಯಾಕಣ್ಣ ಫೋನ್ ಎತ್ತುತ್ತಾ ಇಲ್ಲ?
ಇಲ್ಲೆಲ್ಲ ಇದು ಬೂಡ್ನಳ್ಳಿ ಗೌಡ್ರ ಮತ್ತೆ ಕುಂತಿದ್ದೀನಿ ಸ್ವಾಮಿ.
ಹೌದಾ, ತಿಂಡಿ ಆಯ್ತಣ್ಣ?
ಇಲ್ಲ, ತಿಂಡಿಲ್ಲ ಇನ್ನ.
ಏನ್ ಮಾಡ್ತಿದ್ದೀರಾ?
ಇಲ್ಲಿ ಅದೇ ಇದು ಪೇಪರ್ ನೋಡ್ತಿದ್ದ, ಇಲ್ಲಿ ಬೂಡ್ನಳ್ಳಿಗೆ ನಮ್ಮ ಆತ್ಮೀಯರ ಅಂಗಡಿ ತಗೊಂತಿದ್ದೀನಿ.
ಯಾಕಣ್ಣ ರಾತ್ರಿ ಫೋನ್ ಕಟ್ ಮಾಡಿದೆ?
ಫೋನ್ ಕಟ್ ಮಾಡಿದೆ ಅಂತ ಅಂದ್ರೆ ಎಷ್ಟೈತೆ ಮಾಡಿದ್ರಿ ಹೇಳಿ?
ನಾನಣ್ಣ ಪಾರ್ವತಿ.
ಪಾರ್ವತಕ್ಕ.
ಹ್ಮ್ ಹೇಳಣ್ಣ.
ಅಕ್ಕ, ನೀನು ಮಕ್ಳು ಮರಿ ಮದುವೆಗೆ ಬಂದ್ರೆ ಸ್ವಲ್ಪ ಬಿಗ್ಗ ಗದಿಂಕೊಂಬಿಟ್ಟು ಮನೆ ಕಳಕ ಒಟ್ಟ ಮಕ್ಕಳನ್ನ.
ಹಾ ಹಾ
ಹ್ಮ್ ಇದು ಹೆಂಗೆ ಅಂದ್ರೆ ಈ ಸಮಾಜ ಒಪ್ಪಲ್ಲ ಅದ.
ಅಣ್ಣ, ನೀನು ನನಗೆ ನೀತಿ ಸಂಹಿತೆ ಮಾಡಕ್ ಬರ್ಬೇಡ, ನೀತಿ ನಿಯಮಗಳನ್ನೆಲ್ಲ ಹೇಳಕ್ ಬರ್ಬೇಡ.
ಹಾ ಹಾ
ನನಗೂ ನನ್ನ ಮಕ್ಳು, ನಾನೇನ್ ನಿನ್ನ ಹತ್ರಕ್ ಬಂದು ನಿನ್ನ ಹತ್ರ ದುಡ್ಡು ಕಾಸು ಇಸ್ಕೊಂಡು ನನ್ನ ಮಕ್ಳನ್ನ ಸಾಕಿಲ್ಲ.
ಏನಪ್ಪ ಅಲ್ಲ ರೀ ಇವ್ರೆ ಹೆಂಗಸ್ರುಗಳೇ ಫುಲ್ಲಿದ್ದೀರಿ.
ಹೇಳತಕ್ಕ ಹೇಳತಕ್ಕ ಒಂದ್ ನಿಮಿಷ ಕೇಳಿಸ್ಕೊ.
ಹ್ಮ್
ನಾನೇನೋ ನಿನ್ನ ಹತ್ರ ಯಾವತ್ತನ ಹತ್ತು ರೂಪಾಯಿ ಇಸ್ಕೊಂಡಿದ್ದೀನ?
ಹಂಗಂತ ಹೇಳಿ
ಹಂಗಂತ ಹೇಳಿವಕ್ಕ ನಾವು.
ಒಂದ್ ಸ್ವಲ್ಪ ಹೇಳ್ದಾಗ ಕೇಳಿಸ್ಕೊಳ್ಳೋಣ, ನೀನು ಸುಮ್ನೆ ಅಡ್ಡ ದುಡ್ಡಿ ಮಾತಾಡಕ್ ಹೋಗ್ಬೇಡ, ಗೊತ್ತಾಯ್ತಾ?
ಈಗ ಇವಾಗ ಒಂದು ನಾನು
ಒಂದು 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 ನಿಮಿಷ ನಾನು ಹೇಳೋದಾಗ ಕೇಳಿಸ್ಕೋ.
ಹ್ಮ್
ನಾನು ನನ್ ಗಂಡ ಸತ್ತೋದ್ಮೇಲೆ ನನ್ ಮಕ್ಳನ್ನ ಮರಿನ ನಾನು ನಮ್ಮ ಆಸ್ತಿ ಪಾಸ್ತಿ ಮಾರಿ ಹಾ ಅವ್ರ ಅವನ್ ಮಕ್ಳಿಗೆ ಎಜುಕೇಟೆಡ್ ಕೊಟ್ಟು ಮಕ್ಳನ್ನ ಎಜುಕೇಟೆಡ್ ಆಗಿ ಇವತ್ತು ಕೆಲ್ಸ ಕೊಡ್ಸಿ ಇವತ್ತೆಲ್ಲ ನನ್ ನನ್ನ ಸ್ಥಾನನ ತುಂಬ್ಕೊಂಡಿದೀನಿ, ನನ್ನ ಜೀವನ ಸರಿ ಮಾಡ್ಕೊಂಡಿದೀನಿ.
ಹಾ ಹಾ
ನಿನ್ನ ಹತ್ರ ನಾನು ದುಡ್ಡು ಕಾಸಾಗ್ಲಿ ಏನೇ ಆಗ್ಲಿ ನಾನು ಆಸೆ ಪಡ್ತಾ ಇಲ್ಲ.
ಹಾ
ಆ ಮುಂಡೆ ಯಾರು ಹೇಳು, ಲಲ್ಲಿ ಲಲಿತಾ, ಅವಳು ಏನೋ ನಿನ್ನ ಹತ್ರ ಇದ್ ಮಾಡಿ ದುಡ್ಡು ಕಾಸು ಇಸ್ಕೊಳಕ್ಕೆ ಆಸೆ ಪಡ್ತಾವಳೆ ಹೊರ್ತು ನಾನೇನ್ ನಿನ್ನ ಹತ್ರ ದುಡ್ಡು ಕಾಸು ಇಸ್ಕೊಳೋದು ಅದು ಇದು ಮಾಡ್ಕೊಳಕ್ಕಲ್ಲ.
ಹಾ ಹಾ
ನಾನ್ ಹೇಳಿಲ್ವ, ನೀನೇನ ಬಿಸ್ನೆಸ್ ಮಾಡು, ಹಾ ಬಿಸ್ನೆಸ್ ಮಾಡ್ಬೇಕಾ ದುಡ್ಡು ನಾನೇ ಕೊಡ್ತೀನಿ, ಗೊತ್ತಾಯ್ತಾ?
ಹಾ ಹಾ
ಬ್ಯಾಡ ಇದ್ರೆ ನಿನ್ ಪಾಡಿಗೆ ನೀನಿರು, ನನ್ ಪಾಡಿಗೆ ನಾನು ಇರ್ತೀನಿ, ಅದಕ್ಕೆಲ್ಲ ನಾನು ಹೇಳ್ತಿರೋದು.
ಹಾ
ನಾನು ಏನೋ ಫೋಟೋ ತೋರ್ಸಿದ್ಲಲ್ಲ, ಹಲೋ, ನಿನ್ ಫೋಟೋ ತೋರ್ಸಿದ್ಲಲ್ಲ, ನೀನೇನೋ ಗುಂಡ್ ಗುಂಡು ಚೆನ್ನಾಗ್ ಕಂಡಲ್ಲ, ಅದಕ್ಕೆ ಒಂದ್ ದಿವ್ಸ ಬಾರಣ ನಮ್ಮ ಮನೆಗೆ.
ಹಾ ಹ್ಮ್
ಯಾರ್ಗೆ ನಮ್ಮ ಮನೆಗೂ ಮಕ್ಳಿರಲ್ಲ, ಎಲ್ಲ ಅಲ್ಲಿ ಇಲ್ಲಿ ಹೋಗಿರ್ತಾರೆ, ನೀನ್ ಬಂದು ಇದು ಬಿಟ್ಟಿ ಏನೋ ನನ್ಗೂ ನಾನು ಹದ್ನಾಲ್ಕು ವರ್ಷ ಆಯ್ತು ನನ್ ಗಂಡ ಸತ್ತೋಗಿ ತೀರೋಗಿ.
ಹಾ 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 ಆಯ್ತು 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 ಈಗ ಆಯ್ತು ಆಯ್ತು
ಹಲೋ
ಹ್ಮ್ ಆಯ್ತು ಹಾ ಆಯ್ತಕ್ಕ.
ಹಲೋ ನಾನು ನನ್ ಗಂಡ ತೀರೋಗಿ ಹದ್ನಾಲ್ಕು ವರ್ಷ ಆಯ್ತು.
ಹಲೋ,
ನನ್ನ ವಿರಹ ವೇದನೆನ ಯಾರ್ಗೆ ಹೇಳ್ಕೊಂಡ್ಲಿ, ಬಂದು ನನ್ನ ಆಸೆನ ತೀರಿಸಿ, ನೀನು ನಿನ್ನ ಆಸೆ ನೀನ್ ತೀರಿಸ್ಕೊಂಡು ಹೋಗು.
ಎಷ್ಟು ದಿನ ಎಷ್ಟು ದಿನ ಆಯ್ತು ಗಂಡ ತೀರೋಗಿ?
ಹದ್ನಾಲ್ಕು ವರ್ಷ ಆಯ್ತಣ್ಣ.
ಹದಿನಾಲ್ಕು ವರ್ಷ
ಆಯ್ತು.
ಹದಿನಾಲ್ಕು ವರ್ಷ ಆಯ್ತು ಗಂಡ ತೀರೋಗಿ.
ಹ್ಮ್ ಅವತ್ತಿಂದ ಏನೋ ನಿಮ್ಮ ಏನೋ ನೀವು ಇಷ್ಟಪಟ್ಟು ಇಚ್ಛೆ ಪಟ್ಟು ಅಲ್ಲಿ ಇಲ್ಲಿ ಬೇಡ.
ಹ್ಮ್.
ಈಗ ನೀವು ಅವತ್ತೇನಂದ್ರಿ, ನಮ್ಮೂರ್ಗೆ ಬನ್ರಿ ಫಾರೆಸ್ಟ್ ಅಲ್ಲಿ ಅಂತ. ಆ ತರ ಹೆಂಗ್ಸಲ್ಲಣ್ಣ ನಾನು ಫಾರೆಸ್ಟ್ ಆಗೆಲ್ಲ ಬಂದು ಉಲ್ಲಸ್.